ನಾಡು ನಮ್ಮದಾಗಲಿ, ದೇಶ ಉಳಿಸು ಸಂಕಲ್ಪ ಯಾತ್ರೆಗೆ ಜಯವಾಗಲಿ.
ದಕ್ಷಿಣ ಭಾರತದ ಪ್ರಸಿದ್ಧ
ಮೂರು ಕಡೆಯಿಂದ ದೇಶ ಉಳಿಸಿ ಮೂರು ಮಾರ್ಗಗಳು ಬಂದಂತೆ ಎಲ್ಲ ನನ್ನ ಹೋರಾಟಗಾರ ಮಿತ್ರರಿಗೆ ಮೊದಲನೇದಾಗಿ ನಾನು ರೈತ ಸಮುದಾಯದ ಪರವಾಗಿ ಕೃತಜ್ಞತೆ. ಸಭಾಧ್ಯಕ್ಷರಾದಂತಹ ಹಿರೇಮಠ್ರೆ, ಈಗ ತಾನೇ ನಮ್ಮ ಜೊತೆ ಸೇರ್ಕೊಂಡಂತ ದಕ್ಷಿಣ ಭಾರತದ ಸ್ನೇಹಿತರು ಆದಂತ ರಾಜರವರೇ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಸ್ನೇಹಿತರೆ, ಇವತ್ತು ನಾವು ದೇಶ ಆಸ್ತಿಗಳು ಅಭದ್ರತೆಯನ್ನೇ ಎದುರಿಸ್ತಾ ಇದ್ದೀವಿ, ತುಂಬಾ ಆತಂಕದಲ್ಲಿದ್ದೀವಿ, ಎಲ್ಲ ದೂರ ಆಗ್ತವೆ. ನರೇಂದ್ರ ಮೋದಿ ಅವರು 56 ಇಂಚು ಸುತ್ತಳತೆ ಅದನ್ನು ಹೊಂದಿದ್ದಾರೆ. ಇತ್ತೀಚೆಗೆ ಅವರು ಕೊಟ್ಟ ಮಾತನ್ನು ಒಂದನ್ನೂ ಉಳಿಸ್ಕೊಂಡಿಲ್ಲ. ಏನ್ ಮಾತಾಡಿದ್ರು ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಅಭದ್ರತೆ ಅನುಭವಿಸ್ತಾ ಇದ್ದೀವಿ ಸ್ನೇಹಿತರೆ. 76 ಸ್ವತಂತ್ರ ವರ್ಷದ 76 ವರ್ಷದ ಇತಿಹಾಸದಲ್ಲಿ ಯಾವ ಸರ್ಕಾರಗಳು ಬಂದು ಹೋಗಿದ್ದಾವೆ. ಕೆಟ್ಟ ನೀತಿಯನ್ನ ಹಿಂದವ್ರು ಮಾಡಿರಲಿಲ್ಲ, ಮಾಡಿದ್ರು ಕೂಡ ಇಷ್ಟು ಮಾಡಿರಲಿಲ್ಲ. ದೇಶವನ್ನ ಮುಂದಕ್ಕೆ ಕೊಂಡೋಗ್ತೀವಿ ಅಂತ ಹೇಳಿದ್ರು, ಮುಂದಕ್ಕೆ ಕೊಂಡೋಗಿಲ್ಲ, ನೂರಾರು ವರ್ಷ ಹಿಂದಕ್ಕೆ ತಗೊಂಬಂದಿದ್ದಾರೆ.
ಮಹಾಪ್ರಭುಗಳ ದಯೆಯಿಂದ ನಾವೆಲ್ಲ ಸೇರಿದ್ದೀವಿ. ಮಹಾಪ್ರಭುಗಳು ಫಕೀರರು, ನಾನು ಜಂಗಮ. ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ಪ್ರತಿರೋಧಕ್ಕೆ ಅಳಿವಿಲ್ಲ, ಪ್ರಜೆಗೆ ಅಳಿವಿಲ್ಲ. ಇರಲಿ. ಈ ಶ್ರೀ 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 ಜಗದ್ಗುರು ಮಹಾ ಸುಳ್ಳುಗಾರ ಮಹಾಪ್ರಭುಗಳ ಹೊಸ ಸುಳ್ಳು ಈಗಷ್ಟೇ ಸುದ್ದಿ ಬಂದಿದೆ ನನಗೆ.
ಬರ ಪರಿಹಾರ ಕೇಳಿ ಕೇಂದ್ರವನ್ನ ಸರ್ಕಾರ ಕೇಳಿತ್ತು, ಕರ್ನಾಟಕದ ಸರ್ಕಾರ. ಇವತ್ತು ಬೆಳಿಗ್ಗೆ ಕೋರ್ಟ್ಗೆ ಹೋಗಿದ್ದಾರೆ. ಅಲ್ಲಿ ಮಹಾಪ್ರಭುಗಳ ವಕೀಲರು ಇನ್ನೊಂದು ಸುಳ್ಳು ಹೇಳಿದ್ದಾರೆ. ಏನ್ ಸುಳ್ಳು ಹೇಳಿದ್ದಾರೆ ಇವತ್ತು? ಬರ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು, ನೇರವಾಗಿ ಅವರು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ, ಆದ್ದರಿಂದ ನಾವು ಕೊಡಕ್ಕಾಗಲ್ಲ, ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಒಂದು ನೋಟಿಸ್ ನಮಗೆ ಕಳಿಸ್ಬೇಡಿ, ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಎಷ್ಟು ಧೈರ್ಯ ನೋಡಿ. ಒಂದು ರಾಜ್ಯ ಅಕ್ಟೋಬರ್ 31ರೊಳಗೆ ಬರವನ್ನ ಘೋಷಿಸಿ ಪರಿಹಾರ ಕೇಳಬೇಕು. ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ನಲ್ಲೇ ಬರವನ್ನು ಘೋಷಿಸಿ ಕೇಳಿ, ಅದಾದ ನಂತರ ನವೆಂಬರ್ ಡಿಸೆಂಬರ್ ಒಳಗೆ ಅಲ್ಲಿ ಹೋಗಿ ಚಾಣಕ್ಯರನ್ನ ಭೇಟಿ ಮಾಡಿ, ಮಹಾಪ್ರಭುವನ್ನ ಭೇಟಿ ಮಾಡಿ, ಅರಿಕೆ ಮಾಡಿ ವಿಳಂಬ ಮಾಡ್ತಾ ಇದ್ದಾರೆ. ಇಲ್ಲಿಂದ ಹೋದ ಅಷ್ಟೂ ಜನ ಸಂಸದರು ಬಾಯಿ ತೆಗಿತಾ ಇಲ್ಲ. ಈಗ ಚುನಾವಣೆ ಹತ್ರ ಬಂದ ತಕ್ಷಣ ಕೋರ್ಟಿನ ಮೊರೆಗೆ ಹೋದ್ರೆ ಇನ್ನೊಂದು ಸುಳ್ಳನ್ನು ಹೇಳುತ್ತಾರೆ. ಮಾನ ಮರ್ಯಾದೆ ನಾಚಿಕೆ ಏನಾದ್ರು ಇದೆಯಾ ಇವರುಗಳಿಗೆ? ಇರ್ಲಿ. ನಾನು ಮೊನ್ನೆ ಲಡಾಖ್ ಹೋಗಿದ್ದೆ, ಸುಮ್ಮನೆ ನೋಡ್ಕೊಂಡಿರಕ್ಕಾಗಲಿಲ್ಲ ಏನಾಗ್ತಿದೆ ಅಲ್ಲಿ ಅಂತ. ವಾಂಗ್ಚುಕ್ ಒಬ್ಬ ಸಂತನ ತರ ಅಲ್ಲಿ ಕೂತಿದ್ರು. ಒಂದೆರಡು ನಾಟಕೋತ್ಸವ ನಡೀತಿತ್ತು, ಆದರೂ ಒಂದಿನ ಹೋಗ್ಬೇಕು, ಹುಟ್ಟದಬ್ಬದ ದಿನ ಖಾಲಿ ಇದ್ದೆ. ಕೃಪಾಕರ್ ಸೇನಾನಿ ಜೊತೆ ಅಲ್ಲಿಗೆ ಹೋದೆ. ಏನು ಸಮಸ್ಯೆ? ಯಾಕಂದ್ರೆ ವಾಂಗ್ಚುಕ್ ಅನ್ನೋನು ಸಂತನಂತೆ ಬಹಳ ದೊಡ್ಡ ಕೆಲಸ ಮಾಡಿದವರು, ಮ್ಯಾಗ್ಸೆಸೆ ಅವಾರ್ಡ್ ತಗೊಂಡವರು, ಏನು ಅಂತ ಅಲ್ಲಿ ಹೋದ್ರೆ ಅಲ್ಲಿ ದ್ವೇಷದ ವಾತಾವರಣ ಇರಲಿಲ್ಲ, ಕ್ರೋಧದ ವಾತಾವರಣ ಇರಲಿಲ್ಲ. ಅಲ್ಲಿ ಬುಡಕಟ್ಟಿನವರು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರು, ರವೀಂದ್ರನಾಥ್ ಟ್ಯಾಗೂರರ ಮಾತುಗಳನ್ನು ಹೇಳ್ತಾ ಇದ್ರು. ಅಷ್ಟು ದೂರದಿಂದ ನಮ್ಮನ್ನು ನೋಡಕ್ ಬಂದ್ರ ಅಂತ ನಮ್ಮನ್ನ ಬರಮಾಡಿಕೊಂಡ್ರು. ಅಲ್ಲಿ ಮಹಾಪ್ರಭುಗಳ ಸ್ನೇಹಿತರು ಗಣಿಗಾರಿಕೆ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲಿಯ ಜನ, ಈ ಹಿಮಾಲಯ ಪರ್ವತ ತುಂಬಾ ಅಷ್ಟು ಗಟ್ಟಿಯಾದದ್ದಲ್ಲ, ಇಲ್ಲಿ ಮಂಜು ಕರಗು ಹೋಗುತ್ತೆ, ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ಇಲ್ಲಿ ನಾವು ಹೇಗೋ ಬದುಕ್ತಾ ಇದೀವಿ ಈ ಪ್ರತಿಕೂಲ ಇದರಲ್ಲಿ, ಇದನ್ನು ಮಾಡಬೇಡಿ, ಯಾಕೆಂದ್ರೆ ಅಲ್ಲಿ ಮಳೆ ಇಲ್ಲ, ಆ ಮಂಜೆ ಕರಗಿ ಉತ್ತರ ಭಾರತದಲ್ಲಿ ನದಿಗಳಿಗೆ ನೀರು ಬರೋದು, ಇದನ್ನ ನಿಲ್ಲಿಸಬೇಡಿ, ಮುಂದೆ ತೊಂದರೆ ಆಗುತ್ತೆ ಅಂದ್ರೆ ಇಲ್ಲ, ಉಪವಾಸ ಕೂತ್ಕೊಳ್ಳಿ, ನಾವು ನಿಮ್ಮ ಮಾತು ಕೇಳಲ್ಲ. ಇದು ಹೋದ ಚುನಾವಣೆಯಲ್ಲಿ ಮಹಾಪ್ರಭುಗಳು ಕೊಟ್ಟ ಮಾತು. 6ನೇ ಶೆಡ್ಯೂಲ್ ಸೇರಿಸ್ತೀವಿ, ಅದನ್ನ ಒಂದು ಸಪರೇಟ್ ರಾಜ್ಯ ಮಾಡ್ತೀವಿ, ಅದಕ್ಕೆ ನೀವು ಬುಡಕಟ್ಟಿನವರೇ ಆಳೋ ತರ ಕಮಿಟಿಗಳು ಮಾಡ್ತೀವಿ ಅಂತ ಮಾತು ಕೊಟ್ಟು ಈಗ ಆ ಮಾತನ್ನ ನೆನಪಿಸಿದ್ರೆ ದೇಶದ್ರೋಹಿಗಳು ಅಂತ ನೋಡ್ತಾ ಇದ್ದಾರೆ. ಸರಿ, ನಾವು ಹೋಗಿ ಆ ಸಂತನ ಜೊತೆ ಮಾತಾಡಿದ್ವಿ. ಇವರು ಕೇಳೋ ಹಾಗೆಲ್ಲ ನೀವು 21 ದಿನ ಉಪವಾಸ ನಿಲ್ಲಿಸಿ, ಯಾಕಂದ್ರೆ ನೀವು ಬದುಕುಳಿಯೋದು ಮುಖ್ಯ, ಹೋರಾಟ ಮುಂದುವರ್ಸೋಣ ಅಂದ್ವಿ. 7ನೇ ತಾರೀಕು ಚೀನಾ ಗಡಿಗೆ ನಾವು ಹೋಗ್ತಿದೀವಿ ಬುಡಕಟ್ಟಿನವರೆಲ್ಲ. ಅಲ್ಲಿ ಎಷ್ಟು ಸ್ಥಳವನ್ನ ಚೈನಾ ಆಕ್ರಮಿಸಿದೆ ಅದನ್ನ ನಾವು ನೋಡ್ತೀವಿ ಒಂದಷ್ಟು. ಅಂದ್ರೆ 6ನೇ ತಾರೀಕು ಇವರು 144 ಸೆಕ್ಷನ್ ತರ್ತಾರೆ ಮಹಾಪ್ರಭುಗಳು. 4 ಜನರ ಮೇಲೆ ಸೇರಂಗಿಲ್ವಂತೆ, ಇಂಟರ್ನೆಟ್ ಕಟ್ ಮಾಡ್ತಾರಂತೆ. ಅಂದ್ರೆ ಮಹಾಪ್ರಭುಗಳು ಹಾಕೊಂಡಿರುವ ವೇಷದೊಳಗಡೆ ಬೆವರುತ್ತಾ ಇದ್ದಾರೆ ಅಂತ ಅರ್ಥ. ಬೆವರು ಶುರುವಾಗೋಗಿದೆ. ಈ ಮಹಾಪ್ರಭುಗಳ ವೇಷಗಳನ್ನು ನಾನು ನೋಡಿದ್ದೀನಿ ಬಹಳ, ಸುಳ್ಳುಗಾರ ಅಲ್ಲ. ನಮ್ಗೆ ಸಿನಿಮಾದಲ್ಲಿ ಒಂದು ಗರಡಿನಲ್ಲಿ ಇರ್ತಿದ್ರು ಈ ವಿಲನ್ಗಳು, ಅವ್ರ ವೇಷ ಹೆಂಗ್ ಗೊತ್ತಾ ಮರೆಸ್ಕೊಳ್ಳೋದು, ಟಕ್ಕಂತ ಒಂದು ಚುಕ್ಕಿ ಇಟ್ಕೊಂಡ್ಬಿಡೋದು. ಇಟ್ಕೊಂಡ್ಬಿಟ್ರೆ ಅವ್ರು ಬೇರೆ ಅಂತೆ, ಪೊಲೀಸರು ನಡ್ಕೊಂಡು ಹೋಗ್ತಾರೆ ಬರ್ತಾರೆ, ಅವ್ರು ಆ ಕಡೆ ಹೋದ ತಕ್ಷಣ ತೆಗಿಯೋದು. ಅದಕ್ಕೆ ಇವರು ಸಾಕಷ್ಟು ವೇಷಗಳನ್ನು ಹಾಕೊಳ್ತಾ ಇರ್ತಾರೆ. ಅವರ ತುಂಬಾ ಅಂತಃಪುರದ ಮಾತುಗಳು ಅವರ ಕಾಸ್ಟ್ಯೂಮರ್ಸ್ಗೆ ಗೊತ್ತು, ಇನ್ನೊಬ್ರಿಗೆ ಗೊತ್ತಿಲ್ಲ. ಅಂತಃಪುರದೊಳಗೆ ಕಾಸ್ಟ್ಯೂಮರ್ಗಳು ಮೇಕಪ್ ಅನ್ಗಳಿದ್ದಾರೆ. ಇದು ಏನು ಅಂತ ಒಂದಿನ ನಾನು ಹೈದರಾಬಾದ್ನಲ್ಲಿ ಕಣ್ಣಾರೆ ನೋಡಿದೆ. ಅಲ್ಲೊಂದು ದೊಡ್ಡ ಒಂದು ಶಿಲೆಯ ಉದ್ಘಾಟನೆಗೆ ಮಹಾಪ್ರಭುಗಳು ಆಗಮಿಸುತ್ತಿದ್ರು. ಬಂದಾಗ ಒಂದು ಪ್ಯಾಂಟು ಶರ್ಟು ಕೋಟು ಹಾಕೊಂಡಿದೆ ಅಲ್ಲ, ಬಂದ್ರು. ಆದ್ರೆ 1 ಗಂಟೆ ಮುಂಚಿತವಾಗಿ ಬಂದರು ಮಹಾಪ್ರಭುಗಳು ಹೈದರಾಬಾದ್ಗೆ. ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಯಾಕಂದ್ರೆ ಅವರ ಪುಷ್ಪಕ ವಿಮಾನದಲ್ಲಿ ಬಂದು ಇಳಿತಾರಲ್ಲ ಕರೆಕ್ಟ್ ಟೈಮ್ಗೆ. ದಿಢೀರಂತ ಅಲ್ಲಿಯ ಒಂದು ಕೋಣೆಯೊಳಗೆ ಹೋದ್ರು. ಕೋಣೆಯೊಳಗೆ ಒಂದಷ್ಟು ಮೇಕಪ್ ಪೆನ್ಗಳೆಲ್ಲ ಒಳಗಡೆ ಹೋದ್ರು. ಹೊರಗಡೆ ಬರ್ತಾರೆ, ಅಷ್ಟು ವಿಭೂತಿ ಬಳ್ಕೊಂಡು ಒಂದು 45 ನಿಮಿಷ ಮೇಕಪ್ ರೀ ಆ ಮನುಷ್ಯನಿಗೆ. ಮಹಾಪ್ರಭು 45 ನಿಮಿಷ ವಿಕಾರವಾಗಿ ವಿಭೂತಿಗಳನ್ನು ಬಳ್ಕೊಂಡು ಒಂದು ಪಂಚೆ ಕಟ್ಕೊಂಡು ಶಲ್ಯ ಹಾಕೊಂಡು ಹಂಗೆ ಬಂದ್ರು ಸ್ವಾಮಿ. ಅವ್ರ ಜೊತೆ ಅವರ ಅಂಗರಕ್ಷಕರು ಸಫಾರಿ ಸೂಟ್ನಲ್ಲಿದ್ರಲ್ಲ, ಅವರು ಸಿಲ್ಕ್ ಪಂಚೆ, ಒಂದು ಜನಿವಾರ, ಇವರು ಸುತ್ತೋದ್ರು. ಎಷ್ಟು ಭಯ ನೋಡಿ, ದೇವಸ್ಥಾನದೊಳಗೂ ಭಯ ಅವ್ರಿಗೆ. ಮುಗೀತು ಕಾರ್ಯಕ್ರಮ, ಹೊರಟರು ಅಂದ್ರೆ ಆಹಾ ಮತ್ತೆ ರೂಮ್ ಒಳಗೆ ಹೋದ್ರು. ಹೊರಗಡೆ ಬರ್ಬೇಕಾದ್ರೆ ಮುಂದಿನ ಕಾಸ್ಟ್ಯೂಮ್ನಲ್ಲಿ ಹೊಂಟ್ರು ಅವರು. ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅನ್ನು ನಾನು ಕೇಳಿದೆ, ಅಲ್ಲ ಮಹಾಪ್ರಭುಗಳು ಹೊರಟರು, ಅಲ್ಲಿ ಏನಂದ್ರೆ ಅಲ್ಲಿ ಬೇರೆ ಟೀಮ್ ರೆಡಿ ಇದೆಯಂತೆ, ಅಲ್ಲೊಂದು ಕಾಸ್ಟ್ಯೂಮ್ ಟೀಮ್ ರೆಡಿ ಇದೆಯಂತೆ. ಇದು ಮಹಾಪ್ರಭುಗಳ ದಿನಚರಿ. ಅದಿರ್ಲಿ, ಬೆಳಗಾವಿಗೆ ಬಂದಿದ್ದೀನಿ. ನಾನು ಮಾತಾಡ್ತಿರೋದು ನಿಮ್ ಜೊತೆ ಅಲ್ಲ, ನಮಗೆಲ್ಲ ವಿಷಯ ಗೊತ್ತು. ಮಾಧ್ಯಮಗಳ ಮೂಲಕ ಹೋಗ್ಬೇಕಾಗಿರೋದು ಜನಸಾಮಾನ್ಯನಿಗೆ.
ಜನಸಾಮಾನ್ಯನಿಗೆ, ನನಗೆ ಇಲ್ಲಿ ನೆರೆದಿರುವ ಜನಸಂಖ್ಯೆ ಮುಖ್ಯ ಅಲ್ಲ, ಇದನ್ನ ಮಾಧ್ಯಮಗಳ ಮೂಲಕ, ಟಿವಿಗಳ ಮೂಲಕ ಬದಲಾವಣೆ ಆಗಬೇಕಾದ್ರೆ ಆ ಜನಸಾಮಾನ್ಯರಿಗೆ ಕೆಲವು ವಿಷಯಗಳನ್ನ ಹೇಳಬೇಕಾಗತ್ತೆ. ಬೆಳಗಾವಿಗೆ ಬರೋದಕ್ಕೆ ಮುಂಚೆ ಒಂದಷ್ಟು ನನ್ನ ಆತ್ಮೀಯರ ಹತ್ರ ಜನ ಏನಂತಾರೆ ಕೇಳ್ರಿ ಅಂತ ಹೇಳಿದ್ದೆ. ಈ ಮಹಾಪ್ರಭುಗಳು ಇಷ್ಟ ಇಲ್ಲ, ಬಟ್ ಬಹಳ ಜನಕ್ಕೆ ಮಹಾಪ್ರಭುಗಳು ತುಂಬಾ ಇಷ್ಟ ಆಗಿದ್ದಾರೆ. ಅಭಿವೃದ್ಧಿ ಮಾಡಿದಾರಂತೆ, ಗಡಿ ಕಾಯ್ತಿದಾರಂತೆ, ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ. ಇನ್ನೊಬ್ರು ನಮ್ಮ ಸಾಹುಕಾರ ಹೇಳ್ತಾರೆ ಅವ್ರಿಗೆ ನಾವು ಓಟ್ ಹಾಕ್ತೀವಿ, ಅವ್ರು ಮಹಾಪ್ರಭುಗೆ ಅಂದ್ರೆ ಮಹಾಪ್ರಭುಗೆ ಓಟ್ ಹಾಕ್ತಾರಂತೆ. ಒಬ್ಬ ಹೆಣ್ಮಗಳು ನನ್ನ ಯಜಮಾನ್ರು ಏನ್ ಹೇಳ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ ಅಂತ. ಆತ್ಮೀಯ ಪ್ರಜೆಗಳೇ, ಹಂಗಲ್ಲ ಕತೆ. ನಿಮಗೆ ಮಹಾಪ್ರಭುವಿನ ನಗ್ನತೆ ಏನು ಅಂತ ತೋರಿಸ್ತೀನಿ. ನೀವು ಬರೀ ಕಾಸ್ಟ್ಯೂಮ್ ನೋಡ್ತಾ ಇದ್ದೀರಿ. ನೀವು ವಿಶ್ವಗುರು, ಗಡಿ ಕಾಯುವ ವೀರ, ಆರ್ಥಿಕ ಸುಭದ್ರತೆ ತಂದ ಧೀರ, ಸರಿನಪ್ಪ. ನಮ್ಮ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಂತ. ಹೌದೇನಪ್ಪ? ಹೌದು ಹೌದು, ಮಹಾಪ್ರಭುಗಳು ಬಂದ ಮೇಲೆ ಹವಾಯಿ ಚಪ್ಪಲಿ ಅವನು ಏರ್ಪೋರ್ಟ್ ಓಡ್ಬೋದು ಅಂತಿದ್ನಲ್ಲ. ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ, ಏರ್ಪೋರ್ಟ್ಗಳು ಬದಲಾಗಿದೆಯಾ, ಏರ್ಪೋರ್ಟ್ ಕೈ ಬದಲಾಗಿದೆಯಾ? ಅದಾನಿ ಕೈಗೆ ಬದಲಾಗಿದೆ ಅಷ್ಟೇ ಏರ್ಪೋರ್ಟ್. ಏರ್ಪೋರ್ಟ್ ಬದಲಾಗಿಲ್ಲ. ಆ ಗೆಳೆಯನ್ನ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಾಯಲ್ಲಿ ಒಂದು ಕಾಫಿ ಕುಡಿಯೋಣ ಅಂದೆ. ಅವನು ಮಹಾಪ್ರಭುವಿನ ಭಕ್ತ. ಅವನು 300 ರೂಪಾಯಿ ಅಂದ. ಅಯ್ಯೋ 300 ರೂಪಾಯಿ ಅಂದ. ಹೌದು 300 ರೂಪಾಯಿ. ಇದು ಸರ್ಕಾರಕ್ಕೆ ಹೋಗ್ತಿಲ್ಲ, ಮಹಾಪ್ರಭುವಿನ ಮಿತ್ರ ಅದಾನಿ ಕೈಗೆ ಹೋಗ್ತಾ ಇದೆ. ಇದು ಮಹಾಪ್ರಭುವಿನ ವ್ಯಾಪಾರ. ರಸ್ತೆಗಳು ಬದಲಾಗುತ್ತಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು. ಆದ್ರೆ ರಸ್ತೆ ಬದಲಾಗಿದೆ ಹೌದು. ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮಗೆ ಸಾಮಾನ್ಯ ಜನರೇ? ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ, ಮಿನಿಮಮ್ ಬ್ಯಾಲೆನ್ಸ್ 400 ರೂಪಾಯಿ ಇಡಬೇಕು. ನಿಮ್ ಜೋಬಿಂದ 400 ರೂಪಾಯಿನೇ. 1 ಕೋಟಿ ಜನ 400 ರೂಪಾಯಿ ಇಟ್ಟರೆ ಆ ದುಡ್ಡೆಲ್ಲೋಯ್ತು? ಸುಲಿಗೆ ಅಲ್ವೇ ಇದು? ರಸ್ತೆಗಳಲ್ಲಿ ಓಡಾಡೋ ನಿಮಗೆಲ್ಲ ಟೋಲ್ ಗೇಟ್ ನೋಡಿದಿರಲ್ವ ನೀವು ಜನರೇ? 400 ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್, ನಿಮ್ಮ ಕಷ್ಟಾರ್ಜಿತ ದುಡ್ಡು. ಕೋಟ್ಯಾಂತರ 400 ರೂಪಾಯಿ ಸೇರಿದ್ರೆ ಎಲ್ಲಿಗೆ ಬಂತು? ಸಣ್ಣ ಸಣ್ಣ ವಿಷಯಗಳನ್ನ ಯೋಚನೆ ಮಾಡಿ. ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ, 10 ರೂಪಾಯಿ ಜಾಸ್ತಿ ಆದ್ರೆ, 20 ರೂಪಾಯಿ ಜಾಸ್ತಿ ಆದ್ರೆ ನಿಮ್ಮನ್ನ ಮಂಗ ಮಾಡ್ತಿದ್ದಾನೆ ಮಹಾಪ್ರಭು. ಅದು 20 ರೂಪಾಯಿ ಜಾಸ್ತಿ ಆಗಿಲ್ಲ, ನೀನು ಕೊಂಡ್ಕೊಳ್ಳೋ ಪೆಟ್ರೋಲ್ಗೆ 20 ರೂಪಾಯಿ ಜಾಸ್ತಿ ಆಗತ್ತೆ. ಆ ಗಾಡಿಲಿ ಕೂತ್ಕೊಂಡು ನೀನು ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯವರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಫೀಸ್ ಜಾಸ್ತಿ ಮಾಡಿದ್ದಾರೆ, ಅಲ್ಲೊಂದು 100 ರೂಪಾಯಿ ಜಾಸ್ತಿ ಆಗುತ್ತೆ. ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೇಳೆ ಸಾರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅಲ್ಲಿಂದ ತಗೊಂಡ್ಬರಕ್ಕಾಗಲ್ಲ ಅಂತ ಅವನು ಜಾಸ್ತಿ ಮಾಡ್ತಾನೆ. ಆಟೋ ಹತ್ತಿರ ಸರ್ ಆ ಬಾಡಿಗೆ ಅಲ್ಲ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅವನು ಜಾಸ್ತಿ ಮಾಡ್ತಾನೆ. ಕೊನೆಗೆ ನಿನ್ನ ಜಾಸ್ತಿ ಆಗೋದು 150 ರೂಪಾಯಿ ಕಣೋ ಮಂಗ. ಇದನ್ನ ಜನರಿಗೆ ತಿಳಿ ಹೇಳ್ಬೇಕಾಗಿದೆ. ನಾವು ಸೈನ್ಯ ಕಾಸ್ಟ್ಯೂಮ್ ಹಾಕೊಂಡು ಹೋಗ್ಬಿಡ್ತಾರೆ ಇವರು, ಮಹಾ ಸೈನಿಕರ ತರ. ಆದ್ರೆ ಅದೇ ಸೈನಿಕ ಒಬ್ಬ ಕಳಪೆ ಊಟ ಅಂತ ವಿಡಿಯೋ ಮಾಡ್ದ, ಅದು ನಿಮಗೆ ಕಣ್ಣು ಕಾಣಿಸ್ಬೇಕು. ಅವನನ್ನ ಸಸ್ಪೆಂಡ್ ಮಾಡಿದ್ರು. ಸತ್ಯಪಾಲ್ ಮಾಲಿಕ್ ಅಂತವರು ಪುಲ್ವಾನ ನಿಲ್ಲಿಸ್ಬೋದಿತ್ತು, ಪುಲ್ವಾಮಾನ ಅದು ತುಂಬಾ ಡೇಂಜರಸ್ ಆದ ರಸ್ತೆ, ಅವರನ್ನ ಅಲ್ಲಿ ಕಳಿಸ್ಬಾರ್ದು, ಒಂದು ಹೆಲಿಕಾಪ್ಟರ್ ಕರೆಸ್ಕೋಣ ಅಂದ್ರೆ ಬೇಡ ಅಂದಿದ್ಯಾರು? ಮಹಾಪ್ರಭುಗಳು. ಅಲ್ಲಿ ಸತ್ತ ಯೋಧರನ್ನ ಉಪಯೋಗಿಸಿ ಮುಂದಿನ ಸಲ ಓಟ್ ಕೇಳಿದ್ದು ಹುತಾತ್ಮರ ಹೆಸರಿನಲ್ಲಿ ಯಾರು? ಮಹಾಪ್ರಭುಗಳು. ಸಾವಿನ ರಾಜಕಾರಣ ಮಾಡಿದ್ದಾರೆ ಮಹಾಪ್ರಭುಗಳು, ಅರ್ಥ ಮಾಡ್ಕೊಳ್ಳಿ. ಈ ಸಾವಿನ ರಾಜಕಾರಣ ಮಾಡಿದ ಹಿಂದೆ ಆ 40 ಜನರ ಮೇಲೆ ಆ ಮಕ್ಕಳು ಸತ್ತರಲ್ಲ ನಮ್ಮ ಯೋಧರು. ಟಿವಿ ನೋಡ್ತಾ ಇದ್ದೆ ನಾನು, ಆ ಸೋದರ ಆ ಸೋಲ್ಜರ್ಸ್ಗಳ ಮೆರವಣಿಗೆಯನ್ನು ಒಂದು ದೊಡ್ಡ ಇವೆಂಟ್ ತರ ನಡೆಸ್ಕೊಟ್ರು ಮಹಾಪ್ರಭುಗಳು. ಆದರೆ ಪ್ರತಿಯೊಂದು ಶವಪೆಟ್ಟಿಗೆ ಎಲ್ಲಿಗೆ ಹೋಗ್ತಾ ಇತ್ತು ಅಂತ ನೋಡ್ತಿದ್ದೆ. ಭಾರತದ ಮೂಲೆ ಮೂಲೆಯಲ್ಲಿರೋ ಹಳ್ಳಿಗಳಿಗೆ ಹೋಗ್ತಾ ಇತ್ತು. ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ, ದೇಶಕ್ಕೆ ಅನ್ನ ಕೊಡೋರು ನಮ್ಮ ರೈತರೇ. ಅವರನ್ನ ಮೋಸ ಮಾಡಿದ ಮಹಾಪ್ರಭು ಸುಳ್ಳುಗಾರ ಇವರು ಅಂತ ನಿಮಗೆ ಅರ್ಥ ಆಗಬೇಕು. 100 ದಿನಗಳ ಕಾಲ ರೈತರು, ತಮಿಳುನಾಡಿನ ರೈತರು ನಿಂತಿದ್ರು, ಕೂತಿದ್ರು. ಅವರು ತಮಿಳುನಾಡರು ತುಂಬಾ ಮೋರ್ ಎಮೋಷನಲ್, ಬೇರೆ ಬೇರೆ ಹಾಕೊಂಡು, ಅಸ್ಥಿ ಪಂಜರಗಳನ್ನ ಹಾಕೊಂಡು, ನಿಂಬೆಹಣ್ಣು ಹಾಕೊಂಡು 100 ದಿನಗಳ ಕಾಲ ಜಂತರ್ ಮಂತರ್ನಲ್ಲಿ ಉಪವಾಸ ಮಾಡ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ನಾನು ಅಲ್ಲಿಗೆ ಹೋದೆ, ಒಂದು ದಿನ ತಿರುಗಿ ನೋಡ್ಲಿಲ್ಲ ಮಹಾಪ್ರಭುಗಳು, ಟೈಮ್ ಇಲ್ಲ ಅವ್ರಿಗೆ. ಕೊನೆಗೂ ರೈತರು ಎದ್ದು ನಿಂತು ಹೊರಟ್ರೆ ಟ್ರ್ಯಾಕ್ಟರ್ಗಳಿಗೆ ಕಂಬಿಗಳು, ರಸ್ತೆಗಳನ್ನು ಅಗದಿದ್ದು, ಡ್ರೋನ್ಗಳಲ್ಲಿ ಅವರನ್ನು ಕಳಿಸಿದ್ದು, ಇದನ್ನೆಲ್ಲ ನೀವು ಅವರನ್ನ ಕ್ಷಮಿಸ್ತೀರಾ ಮಹಾಪ್ರಭುವಿನ? ಧರ್ಮ ಇದೆಯೇನ್ರಿ ಆ ಮಹಾಪ್ರಭುವಿಗೆ? ಒಂದು ಕಾಲದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಉಪವಾಸ ಮಾಡಿದ ನಾಯಕರನ್ನು ನೋಡಿದ್ವಿ ನಾವು. ದೇವಸ್ಥಾನ ಕಟ್ಟಕ್ಕೆ ಉಪವಾಸ ಮಾಡೋ ನಾಯಕರನ್ನು ನೋಡ್ತಾ ಇದ್ದೀವಿ. ಬೇಕಾ ನಮಗಿದು? ಧರ್ಮದ ಈ ಮಾಯೆ, ಸರ್ವಾಧಿಕಾರಿಯ ಮೊದಲನೆಯ ಲಕ್ಷಣ ಏನಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾನ ಅವನು, ಮಿಂಚಿನಂತೆ ಹೊಳಿತಿರ್ತಾನೆ, ಮಾಯದ ಮಾತುಗಳನ್ನ ಮಾತಾಡ್ತಿರ್ತಾನೆ. ನಿಮ್ಗೆ ಅರ್ಥ ಆಗೋಷ್ಟೊತ್ತಿಗೆ ನೀವು ಮುಗಿದೇ ಹೊರ್ತೀರಿ. ಅದು ಸರ್ವಾಧಿಕಾರಿಯ ಲಕ್ಷಣ. ಆ ಸರ್ವಾಧಿಕಾರಿಯ ಅಹಂಕಾರದ ತುತ್ತ ತುದಿಯಲ್ಲಿರುವ ಮಹಾಪ್ರಭುಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಅಣ್ಣ, ಮಹಾಪ್ರಭುಗಳಿಗೆ ಇಲ್ಲಿ ಮಾಧ್ಯಮದ ಮುಂದೆ ಹೇಳ್ತೀನಿ, ಅಬ್ ಕಿ ಬಾರ್ 400 ಪಾರ್ ಅಲ್ಲ. ಮಹಾಪ್ರಭು ಒಳಗಡೆ ಗೊತ್ತು 400 ಪಾರ್ ಆಗಲ್ಲ ಅಂತ, ಆಗದಿಲ್ಲ. ದುಡ್ಡು ಸೇರಿಸ್ಕೊಂಡಿದ್ರು, ಸುಪ್ರೀಂ ಕೋರ್ಟ್ ತಗೊಂಡು ಬಂತು ಎಲೆಕ್ಟ್ರಾಲ್ ಬಾಂಡ್. ಈ ಬಾಂಡ್ನ ಬಾಂಧವ್ಯ ಇದೆಯಲ್ಲ, ಇದು ಮುಳುವಾಗಬೇಕು ಆ ಮಹಾಪ್ರಭುಗೆ. ಯಾಕೆ ಬೇಕು ಆ ಮಹಾಪ್ರಭುಗೆ ಅಷ್ಟು ಸಾವಿರ ಕೋಟಿ? ಯಾಕೆ ತಗೊಂಡಿದ್ದಾರೆ? MLAಗಳನ್ನ ಕೊಂಡ್ಕೊಳ್ಳೋದಕ್ಕ, ಗಲಭೆಗಳನ್ನ ಮಾಡೋದಕ್ಕ, ಮೆರವಣಿಗೆಗಳನ್ನ ಮಾಡ್ಕೊಳ್ಳೋದಕ್ಕ, ದುಡ್ಡು ಕೊಟ್ಟು ಓಟ್ ತಗೊಳ್ಳೋದಕ್ಕ? ತುಂಬಾ ಸಾಚಾಲೇನಪ್ಪ ನೀನು, ಭ್ರಷ್ಟಾಚಾರಿ ಅಲ್ಲ ಅಂತಿದ್ದಲ್ಲಪ್ಪ. ಮೊನ್ನೆ ಬಿದ್ದ ಟನಲ್ ಇದೆಯಲ್ಲ, ಆ ಟನಲ್ಗೆ ಬಾಂಡ್ ತಗೊಂಡು ಇದು ಕೊಟ್ಟಿದ್ದಾರೆ ಅವರು. ಆ ಸಾವಿಗೆ ಯಾರು ಹೊಣೆ? ನೀವೇನಲ್ಲೇನ್ರಪ್ಪ? ಕೋವಿಡ್ ನಲ್ಲಿ ಜನ ಸತ್ತು ತಪ್ಪಾದ ಮೆಡಿಸಿನ್ ತಗೊಂಡು ಆ ಬಾಂಡ್ನ ಇಡೀ ಹಣೆ ಬರ ತೆಗೆದು ನೋಡಿದ್ರೆ ಆ ಕಳಪೆ ಔಷಧಿ ಮಾಡಿದ ಕಂಪನಿಯಿಂದ ನೂರಾರು ಕೋಟಿ ಬಾಂಡ್ ತಗೊಂಡು ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಈ ಮಹಾಪ್ರಭು. ಈ ಕೊಲೆಗೆ ಯಾರು ಕಾರಣ? ನೀವೇ ತಾನೇ, ನೀವೇ ತಾನೇ. 1000 ಕೋಟಿ ತಗೊಳ್ಳೋದು, ರೇಡ್ ಮಾಡೋದು. ಇಡೀ ಭಾರತ ದೇಶದಲ್ಲಿ ಇಡೀ ರೇಡ್ ಆಗಿದ್ದ 100% ನಲ್ಲಿ 90% ಅರೆಸ್ಟೇ ಮಾಡಿಲ್ಲ. ಯಾಕೆಂದ್ರೆ ರೇಡ್ ಆದ ತಕ್ಷಣ ಅವ್ರು
ಇವತ್ತು ಏನು ಇಲ್ಲಿ ಬಂದಿದ್ದಾರೆ, ಆ ಶ್ರಮಜೀವಿಗಳಿಗೆ ನಾನು ಮೊದಲು ತಲೆಬಾಗಿ ನಮನವನ್ನ ತಿಳಿಸ್ತಾ ಇದ್ದೀನಿ. ಈ ಬಿಸಿಲಲ್ಲಿ ಇಷ್ಟು ಯಾವ ರೀತಿಯ ಬೇಸರನೂ ಪಡದೆ ಎಲ್ಲ ಮೂರು ದಿಕ್ಕುಗಳಿಂದಲೂ ಕೂಡ ಎಲ್ಲಿ ಏನು ಹೇಳಬಹುದು, ಈ ಸಮಾಜಕ್ಕೆ ಯಾವ ಸಂದೇಶವನ್ನ ಕೊಡಬೇಕು ಅನ್ನೋದನ್ನ ಅವರು ಹಗಲು ರಾತ್ರಿ ದುಡಿದು ಅದನ್ನ ತಿಳಿಸಿದ್ದಾರೆ. ನಾವು ಮುಂದುವರೆದು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆ ಕೆಲಸವನ್ನ ಮಾಡಬೇಕಾಗಿದೆ. ಇವತ್ತು ಯಾವ್ದು ಹೇಳಬೇಕು, ಯಾವ್ದು ಬಿಡಬೇಕು, ಯಾರನ್ನು ತಗೊಳ್ಬೇಕು, ಯಾರನ್ನು ಹೊಗಳ್ಬೇಕು ಅನ್ನುವಂಥದ್ದು ಕೂಡ ಒಂದ್ ರೀತಿ ಗೊಂದಲದಲ್ಲಿದ್ದೀವಿ ನಾವು. ಯಾಕೆಂದ್ರೆ ಜನಗಳಿಗೆ ಮೌಢ್ಯವನ್ನ ಬಿತ್ತಿದ್ದಾರೆ, ಅದೇನಾದ್ರೂ ತಲೆಯಿಂದ ಹೋಗೋದಿಲ್ಲ. ಯಾವ ಕಾವಿಧಾರಿಗಳು ಏನ್ ಹೇಳಿದ್ರೆ ಅದನ್ನ ಕೇಳುವಂತ ಸ್ಥಿತಿಲಿದ್ದಾರೆ. ದೇವರ ಒಂದು ಭಕ್ತಿ ಪ್ರದರ್ಶನ ಮಾಡೋರನ್ನ ನಕಲಿಗಳನ್ನು ಕೂಡ ಅಸಲಿ ಅಂತ ನಂಬಿ ಅವ್ರು ಹೇಳಿದ್ದನ್ನ ಕೇಳುವಂತ ಸ್ಥಿತಿಯಲ್ಲಿ ನಮ್ ಜನ ಇದ್ದಾರೆ. ಇದರಿಂದ ಹೊರಗೆ ತರದ ಹೊರತು ನಾವು ದೇಶ ಕಟ್ಟೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನ ನಾವು ಈಗ ಈ ಚುನಾವಣೆಯಲ್ಲಿ ತೋರಿಸ್ಬೇಕಾಗಿದೆ. ಈ ಚುನಾವಣೆಯಲ್ಲಿ ನಾವೇನಾದ್ರೂ ಎಡವಿದ್ದೆ ಆದ್ರೆ ಖಂಡಿತವಾಗಿಯೂ ನಾವು ಮುಂದೆ ಚುನಾವಣೆಗಳನ್ನ ನೋಡಲ್ಲ, ಎಲ್ಲ ಹಿಟ್ಲರ್ ಆಳ್ವಿಕೆ ಬರುತ್ತೆ ಅನ್ನುವಂಥದ್ದು ಇವತ್ತು ಸಣ್ಣ ಮಗುವಿಗೂ ಕೂಡ ತಿಳಿದಿರುವಂತಹ ವಿಷಯ. ಇದನ್ನ ಹೆಚ್ಚು ಹೆಚ್ಚು ನಾವು ತಿಳಿಸ್ಬೇಕಾಗಿದೆ, ನಾವು ದೇಶವನ್ನ ಉಳಿಸ್ಬೇಕಾಗಿದೆ, ಸಂವಿಧಾನ ಉಳಿಸ್ಕೋಬೇಕಾಗಿದೆ. ಆದ್ರಿಂದ ಬಂಧುಗಳೇ, ಇವತ್ತಿಲ್ಲೆಲ್ಲ ಎಲ್ಲಾ ಕಡೆಯಿಂದಲೂ ಬಂದಿರೋದು ನೋಡಿದಾಗ ಹತಾಶೆ ಆಗಲ್ಲ, ಒಂಥರ ಬೇಸರ, ನಿರಾಶೆ ದೂರ ಆಗಿ ಏನೋ ಒಂದ್ ಮನ್ಸಿಗೆ ಸಮಾಧಾನ ಆಗ್ತದೆ. ನಮ್ಮಲ್ಲಿ ಇಷ್ಟು ಜನ ಬುದ್ಧಿಜೀವಿಗಳಿದ್ದಾರೆ, ಇಷ್ಟು ಜನ ತಿಳುವಳಿಕೆ ಇರೋರಿದ್ದಾರೆ, ಇಷ್ಟೆಲ್ಲ ಶ್ರಮ ಪಡ್ತಾರೆ, ಈ ನಾಡಿನ ಈ ಜನತೆಯ ಒಂದು ಶ್ರೇಯಸ್ಸಿಗಾಗಿ ಹೋರಾಟ ಮಾಡೋದನ್ನ ನೋಡಿದಾಗ ಎಂಥವರಿಗೂ ಕೂಡ ನಾನು ಕೂಡ ಇದ್ರಲ್ಲಿ ಭಾಗವಹಿಸ್ಬೇಕು, ನಾವು ಇದನ್ನ ಹೇಳ್ಬೇಕು ಜನಗಳಿಗೆ ಅನ್ನುವಂತಹ ಮನಸ್ಥಿತಿ ಉಂಟಾಗತ್ತೆ. ಆದ್ರಿಂದ ಇಂಥ ಜನಗಳಿಂದ, ಈ ರೀತಿಯ ಸಂಘಟನೆಗಳಿಂದ ಇಷ್ಟು ಶ್ರಮ ಪಡೋದ್ರಿಂದ ಖಂಡಿತವಾಗಿಯೂ ಮುಂದೆ ಒಳ್ಳೇದಾಗತ್ತೆ ಅನ್ನುವಂಥ ಭರವಸೆನ ನಾವು ಪಡಬಹುದಾಗಿದೆ. ಮನೆಯಲ್ಲಿ ನೆರಳಲ್ಲಿ ಕೂತ್ಕೊಂಡು ಏನೆಲ್ಲ ಮಾತಾಡ್ತಾರೆ ಜನ, ಈ ಸರ್ಕಾರದ ಬಗ್ಗೆ ಆಗಿರ್ಬಹುದು, ಮತ್ತೊಂದು ಸರ್ಕಾರದ ಬಗ್ಗೆ ಆಗಿರ್ಬಹುದು, ಏನೆಲ್ಲ ಮಾತಾಡ್ತಾರಲ್ಲ, ಆ ಮಾತಿನಲ್ಲಿ ಏನ್ ಹುರುಳಿದೆ, ಯಾಕಾಗಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವ್ ಇನ್ನೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಕೆಲವ್ರಿಗೆ ಕೇಳಿದ್ರೆ ಹೇಳ್ತಾರೆ, ನಾವು ಯಾರು ನಿಂತಿದ್ದಾರೆ ನಮಗೆ ಗೊತ್ತಿಲ್ಲ, ಮೋದಿ ಮುಖ ನೋಡಿ ಓಟ್ ಕೊಡ್ತೀವ್ರಿ ಅನ್ನೋರು ಕೂಡ ಇದ್ದಾರೆ. ನಾವ್ ಯಾರನ್ನೂ ನೋಡಲ್ಲ ಅಂತ ಅಂದ್ರೆ ಏನು, ಸ್ವಂತಿಕೆನೇ ಇಲ್ಲ ನಮ್ ಎಂಪಿಗಳಿಗಾಗ್ಲಿ ಅಥವಾ ಯಾರು ಜನಸಾಮಾನ್ಯರಿಗಾಗ್ಲಿ. ನಮಗೆ ಇನ್ನೂ ಕೂಡ ಗುಲಾಮ ಸ್ಥಿತಿಲಿದ್ದೀವಿ. ಇವತ್ತು ರಾಜನ ಮಗನಿಗೆ, ರಾಜ ಮನೆತನದ ಮಗ ಅವನು, ಆದ್ರಿಂದ ಅವನಿಗೆ ಎದುರಾಗಿ ನಿಲ್ಲಿಸಬೇಡಿ ಅಂತ ಹೇಳ್ತಾ ಇದ್ದಾರೆ. ಏನಿದ್ರ ಅರ್ಥ ಅಂದ್ರೆ ನಾವಿನ್ನೂ ಗುಲಾಮ್ಗಿರಿ ಇದೀವಿ ಅಂತಲೇ ಅರ್ಥ. ಅವ್ರು ದೇವೇಗೌಡರ ಅಳಿಯ, ಆದ್ರಿಂದ ನೀವು ಅವ್ರ ಹೃದಯ ತಜ್ಞರು, ಆದ್ರಿಂದ ಅವ್ರಿಗೆ ಆರಿಸಿ ಅಂದ್ರೆ ಜನಸಾಮಾನ್ಯರು ಎಲ್ಲಿ ಹೋಗ್ಬೇಕು, ಬುದ್ಧಿಜೀವಿಗಳೆಲ್ಲಿ ಹೋಗ್ಬೇಕು, ಪ್ರತಿಭಾವಂತರೆಲ್ಲಿ ಹೋಗ್ಬೇಕು? ಆದ್ರಿಂದ ಬಂಧುಗಳೇ, ಇಂಥ ಸಂದರ್ಭದಲ್ಲಿ ನಾವು ತೀವ್ರವಾಗಿ ಖಂಡಿಸ್ಬೇಕಾಗತ್ತೆ. ನಮಗೆ ಗುಲಾಮಗಿರಿ ಬೇಕಾಗಿಲ್ಲ, ಸ್ವಾಭಿಮಾನದ ಬದುಕಬೇಕು. ಆದ್ರಿಂದ ಈ ರಾಜಮನೆತನಗಳು ಮತ್ತೆ ಇವೆಲ್ಲವನ್ನ ನಾವು ನೋಡಿದೀವಿ, ಈ ದರ್ಬಾರ್ಗಳನ್ನು ನೋಡಿದೀವಿ, ಅವರೆಲ್ಲ ಜನರ ತೆರಿಗೆಯಲ್ಲೇ ಮಾಡಿರೋದು ಎಲ್ಲವನ್ನು ಕೂಡ. ಇದನ್ನ ನಾವು ತಿಳಿಸಿ ಹೇಳಿ ಇಂಥ ಒಂದು ಗುಲಾಮಗಿರಿ ಮನಸ್ಥಿತಿಯಿಂದ, ಮೌಢ್ಯತೆಯಿಂದ ಹೊರಗೆ ತರುವಂತ ಕೆಲಸವನ್ನ ಎಲ್ಲರೂ ಹೊರಬೇಕಾಗಿದೆ. ಆ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯ ಮೇಲಿದೆ ಅನ್ನೋ ಮಾತನ್ನ ಹೇಳ್ತಾ ಇಲ್ಲಿ ಇಷ್ಟೊಂದು ಜನ ಸೇರಿಸಿ ಇಷ್ಟೆಲ್ಲ ನಿಭಾಯಿಸಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಈ ಸಭಾಂಗಣ ನಿರ್ಮಾಣ ಮಾಡಿದವರು, ಇದಕ್ಕಾಗಿ ಶ್ರಮಿಸಿದವರು, ಇದಕ್ಕಾಗಿ ದುಡ್ದವರು, ಅವರ ಬೆವರಿಗೆ ಯಾವ ರೀತಿಯಲ್ಲಿ ನಾವು ಬೆಲೆ ಕಟ್ಟೋಕೆ ಸಾಧ್ಯ ಇಲ್ಲ. ಅವರಿಗೆ ಮತ್ತೊಮ್ಮೆ ನಮಸ್ತೆ, ನಮಸ್ಕಾರ.
ಏನೊಂದು ದೊಡ್ಡ ಹಗರಣವನ್ನ ಮಾಡಬಾರದಂತಹ ಹಗರಣವನ್ನು ಏನು ಮಾಡಿದೆ ಇವತ್ತು ಅದು ಸಮಗ್ರವಾಗಿ ದೇಶದ ಎದುರಿಗೆ ಸ್ಪಷ್ಟವಾಗಿ ಬಂದಿದೆ. ಯಾವ ರೀತಿ ಅವರು ಎಲೆಕ್ಟ್ರಲ್ ಬಾಂಡ್ಸ್ಗಳ ಮೂಲಕ ಹಣವನ್ನು ಸಂಗ್ರಹಣೆ ಮಾಡಿದರು ಅನ್ನೋದು ಸ್ಪಷ್ಟವಾದ ಚಿತ್ರ ಬರ್ತಾ ಇದೆ.
ಮತ್ತು ಈ ಇಲೆಕ್ಟರಲ್ ಬಾಂಡ್ಸ್ ಮಾಡಲಿಕ್ಕೆ ನಮ್ಮ ದೇಶದ ಪ್ರಮುಖ ಕಾಯ್ದೆಗಳನ್ನು, Representation of People Act, Reserve Bank of India, Company ಆಕ್ಟ್ಗಳ ಮಹತ್ವದ ಆಕ್ಟ್ಗಳನ್ನು ಬದ್ಧ ಮಾಡಿ ಅವರು ಪಾರದರ್ಶಕ ಹೆಸರಿನೊಳಗೆ ಅತಿ ಒಪೇಕ್, ಅಂದ್ರೆ ಯಾವ ಪಾರದರ್ಶಕತೆ ಇಲ್ಲದಂತಹ ಒಂದು ತಂದರು ದೊಡ್ಡ ಹಗರಣವನ್ನು ಇಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಕಂಪನಿಗಳು ಇವತ್ತು ನೂರಾರು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕೊಟ್ಟು ಲಕ್ಷಗಟ್ಟಲೆ ಕೋಟಿ ಕಾಂಟ್ರಾಕ್ಟ್ಗಳನ್ನು ಪಡೆದಿದ್ದಾರೆ ಸ್ಪಷ್ಟವಾಗಿದೆ. ಇಷ್ಟೇ ಅಲ್ಲ, ಸಾಲದನ್ನುವ ಹಾಗೆ ದೇಶದ ಹಿತವನ್ನು ಕಾಪಾಡಿರುವಂತಹ ಸ್ವಾಯತ್ತ ಸಂಸ್ಥೆಗಳೇನಿವೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇರ್ಬೋದು, CBI ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇವರು ಯಾರು ಮಾಡಬಾರದನ್ನ ಮಾಡಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವರಿಂದ ಎಕ್ಸ್ಟೋರ್ಷನ್ ಮಾಡಿ ಹಣ ಪಡೆದು ಮಾಡಿದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಇನ್ನು ಯಾವುದೇ ಕಂಪನಿಗಳು ಪೀಪಲ್ ಆಫ್ the ಅಂದ್ರೆ ಜನರ ಸರ್ಕಾರ, ಜನರಿಂದ ಸರ್ಕಾರ, ಜನರಿಗಾಗಿ ಸರ್ಕಾರ ಅನ್ನುವುದನ್ನು ಬುಡಮೇಲು ಮಾಡಿ ಇವತ್ತಿನ ಈ ಕ್ಯಾಪಿಟಲಿಸ್ಟ್ ಕಂಪನಿಗಳಿವೆ ತಮ್ಮ ಹಿತಾಸಕ್ತಿಯನ್ನ ಮಾಡುವ ಕಂಪನಿಗಳ ಪ್ರಾಫಿಟ್ ಏನಿರ್ತದೆ 7.5%ಗಿಂತ ಜಾಸ್ತಿ ಆಗಬಾರ್ದು ಅನ್ನೋದು ಸಮಗ್ರವಾಗಿ ಗಾಳಿಗೆ ತೋರಿ ಇವತ್ತ ಭಾರತೀಯ ಏರ್ಟೆಲ್ ಅಂತವರು ಅವರ ನೆಗೆಟಿವ್ ಹಾನಿ ಇದ್ರೂ ಕೂಡ ಎಷ್ಟು ನೂರಾರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಎಷ್ಟೋ ಶೆಲ್ ಕಂಪನಿಗಳು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಪರಕೀಯ ಕಂಪನಿಗಳಿಗೆ ನಮ್ಮ ದೇಶದ ರಾಜಕೀಯ ಕೂಡ ಹೋಗುವಂತಹದ್ದನ್ನು ಮಾಡಿದಾರೆ ಎಂದು ಸ್ಪಷ್ಟವಾಗಿ ಇವತ್ತು ಬಂದಿದೆ. ಯಾವ ರೀತಿ ಸುಪ್ರೀಂ ಕೋರ್ಟ್ ಧೈರ್ಯವಾಗಿ ಸ್ಪಷ್ಟವಾಗಿ ಸಂವಿಧಾನದ ಇದನ್ನು ಅಸಂವಿಧಾನಾತ್ಮಕವಾಗಿ SBI ನಮ್ಮ ದೇಶ ನಮ್ಮ ಸಂವಿಧಾನದ ಪ್ರಕಾರ ಸಾರ್ವಭೌಮರು ನಾವು ನೀವು ಮತದಾರರು, ನಮಗೆ ಮಾಹಿತಿ ಹಕ್ಕಿದೆ, ಆ ಒಂದು ಸಂವಿಧಾನ ಉಲ್ಲಂಘನೆ ಮಾಡಿಲ್ಲ ಅಂತ ಏನವರು ಚಟ್ಟ ಮಾಡಿದ್ದಾರೆ. ಇವತ್ತು ಅವರಿಂದ ವಂಚನೆ ಮಾಡಲಿಕ್ಕೆ SBI ಏನು ಮಾಡಬಹುದು. ಸೊ ಇವತ್ತಿನ ಈ ಒಂದು ಸರ್ಕಾರ ಯಾವ ಯಾವ ಆಶ್ವಾಸನೆಯನ್ನು ಕೊಟ್ಟು ಭ್ರಷ್ಟಾಚಾರ ಹೋರಾಟ, ನಿಮ್ಮ ಅಕೌಂಟ್ ಒಳಗೆ ಎಕ್ಸಿಸ್ ಬ್ಯಾಂಕ್ನಿಂದ ಎಷ್ಟು 15 ಲಕ್ಷ ಜಮಾ ಮಾಡ್ತೇವೆ, ಆಮೇಲೆ ನಮ್ಮ ದುಡಿಯುವ ಅನ್ನದಾತರಿಗೆ ಡಬಲ್ ಇನ್ಕಮ್ ಮಾಡ್ತೇವೆ, ಅಚ್ಚೇ ದಿನ ಒಳ್ಳೆಯ ದಿನಗಳು ಬರ್ತಾವೆ, ಮತ್ತು ನಮ್ಮ ಯುವಕರಿಗೆ ಯುವತಿಯರಿಗೆ 2 ಕೋಟಿ ವರ್ಷಕ್ಕೆ ನೌಕರಿ ಕೊಡ್ತೇವೆ ಅಂತ ಏನೇನು ಹೇಳಿದ್ರು, ಏನೇನು ಆಗಿದೆ, ಇದು ತದ್ವಿರುದ್ಧವಾಗಿದೆ ಅನ್ನೋದನ್ನು ನಾನೇನು ಮತ್ತೊಮ್ಮೆ ಹೇಳಬೇಕಾಗಿಲ್ಲ. ನೀವೆಲ್ಲರೂ ಅದನ್ನು ಜನಜಾಗೃತಿಗಾಗಿ ಮಾಡ್ತಾ ಇದ್ರೆ ನಿಮಗೆ ಗೊತ್ತಿದ್ದ ವಿಷಯಗಳಾಗಿವೆ. ಇವತ್ತು ಇವರೇನು ನಮ್ಮ ದೇಶವನ್ನ, ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನ, ನಮ್ಮ ದೇಶದ ಸಂವಿಧಾನವನ್ನ, ನಮ್ಮ ಸಂವಿಧಾನದ ಮೌಲ್ಯವನ್ನ ಶತಮಾನಗಳಿಂದ ಶರಣರು, ಸಂತರು, ಸೂಫಿ ಸಂತರು ಒಂದೇನೋ ಭಾವೈಕ್ಯತೆ ಕಾಪಾಡಿಕೊಂಡಿದ್ದಾರೆ. ಅದನ್ನು ಕದಡಿಸಿ ಇವತ್ತ ಇವರೇನೊಂದು ದ್ವೇಷವನ್ನು ಹಬ್ಬಿಸ್ತಾ ಇದ್ದಾರೆ. ಇವರ ವಿರುದ್ಧ ನಾವು ನೀವೆಲ್ಲರೂ ಧೈರ್ಯದಿಂದ, ಸ್ಪಷ್ಟವಾಗಿ, ದೃಢ ಸಂಕಲ್ಪದಿಂದ ನಿಂತು ಇವರಿಗೆ ಈ ಒಂದು 2024ರಲ್ಲಿ ಯಾವ ರೀತಿ ನಮ್ಮ ದೇಶಕ್ಕೆ ಮೊದಲನೆಯ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನಕ್ಕೆ ಗಂಡಾಂತರ ತಂತು ತುರ್ತು ಪರಿಸ್ಥಿತಿ, ಅದೊಂದು ಘೋಷಿತ ತುರ್ತು ಪರಿಸ್ಥಿತಿ, ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದ್ರೆ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ. ಇವತ್ತು ಯಾರು ಸರ್ಕಾರದ ನೀತಿಗಳನ್ನ ಟೀಕೆ ಮಾಡ್ತಾರೆ ಅವರೆಲ್ಲರೂ ಜೈಲಿಗೆ ಹೋಗ್ತಾ ಇದ್ದಾರೆ. ನಿಮಗೆಲ್ಲ ಇದು ಗೊತ್ತಿದ್ದ ವಿಷಯವಿದೆ. ಇವೆಲ್ಲವೂ ಆಗುವಾಗ ನಾವು ಮತ್ತೊಮ್ಮೆ ಈ ದೇಶವನ್ನ, ಈ ಸಂವಿಧಾನವನ್ನ, ಈ ಪ್ರಜಾಪ್ರಭುತ್ವವನ್ನು ಉಳಿಸುವುದರ ಸಲುವಾಗಿ ಇವತ್ತೇನು ನಾವೆಲ್ಲರೂ ಕೂಡಿದ್ದೇವೆ, ಬೇರೆ ಬೇರೆ ಜನಸಂಘಟನೆಗಳ ಪ್ರತಿನಿಧಿಗಳು, ನಾವೇನು ಇದಕ್ಕೆ ನಾಗರಿಕ ಸಮಾಜ ಅಂತೇವೆ. ಆ ನಾಗರಿಕ ಸಮಾಜ ಇವತ್ತ ತನ್ನ ಒಂದು ಐತಿಹಾಸಿಕ ಮಹತ್ವದ ಪಾತ್ರವನ್ನು ಮಾಡುವಂತಹ ಅಮೃತ ಕಾಲ ಈಗ ನಮ್ಮ ಮುಂದಿದೆ. ಆ ಆಹ್ವಾನ ಇದೆ, ಆ ಅವಕಾಶ ನಮ್ಮ ಮುಂದಿದೆ. ತುಂಬಾ ಆಶಾಕಿರಣ ಏನಂದ್ರೆ, ನಿಮಗೆ ಗೊತ್ತಿದೆ, 2023ರ ಸ್ಟೇಟ್ ಅಸೆಂಬ್ಲಿ ಎಲೆಕ್ಷನ್ಸ್ ಒಳಗೆ ಯಾವ ರೀತಿ 1978 ನಂತರ ಸಮಗ್ರವಾಗಿ ಬಿಜೆಪಿಯನ್ನು ಸೋಲಿಸಿ ನಿಚ್ಚಳ ಬಹುಮತ ಸರ್ಕಾರ ಬರಲಿಕ್ಕೆ ನಮ್ಮ ಕರ್ನಾಟಕ ಜನತೆ ಏನು ತೋರಿಸಿದ್ದಾರೆ, ಅಂತಹ ಒಂದು ಪರಿಸ್ಥಿತಿಯನ್ನು ಮತ್ತೊಮ್ಮೆ ನಾವು ಇವತ್ತು ದೇಶ ತುಂಬೆಲ್ಲ ನಿರ್ಮಾಣ ಮಾಡುವಂತಹ ಜವಾಬ್ದಾರಿ ನಮ್ಮ ನಾಗರಿಕ ಸಮಾಜದ ಮೇಲಿದೆ. ಅದನ್ನು ನಾವು ನೀವು ನಿರ್ವಹಿಸಲಿಕ್ಕೆ ಏನು ಮುಂದೆ ಬಂದಿದ್ದೇವೆ, ಇದು ನನಗನ್ಸುವ ಮಟ್ಟಿಗೆ ತುಂಬಾ ಒಂದು ಆಶಾಕಿರಣ ಇದೆ. ಅಷ್ಟೇ ಅಲ್ಲ, ಯಾವುದೇ ಸರ್ಕಾರ ಮುಂದೆ ಅಧಿಕಾರಕ್ಕೆ ಬರಲಿ, ಅವರು ಏನು ಸರಿ ಮಾಡ್ತಾ ಇದ್ದಾರೆ, ಅವರು ನಮ್ಮ ಪ್ರತಿನಿಧಿಗಳು, ಸಾರ್ವಜನಿಕ ಸೇವಕರು, ಅದನ್ನು ನಾವು ಅಪ್ರಿಷಿಯೇಟ್ ಮಾಡೋಣ. ಆದರೆ ಏನು ಮಾಡಬಾರದ್ದನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸಮಗ್ರ ಧ್ವನಿ ಎತ್ತಿ ಅವ್ರನ್ನ ಮತ್ತೊಮ್ಮೆ ಹತೋಟಿಯೊಳಗೆ ತರುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಅಂತಹ ಶಕ್ತಿ ನಮ್ಮ ಸಂವಿಧಾನದ ಅಲ್ಲಿ ಇದೆ ಅನ್ನೋದನ್ನ ನಾವು ಇದೇ ಬಳ್ಳಾರಿಯೊಳಗೆ ಅಕ್ರಮ ಗಣಿಗಾರಿಕೆಯನ್ನು ಹಗಲು ರಾತ್ರಿ 10,000 ಟ್ರಕ್ಗಳು, ಆಮೇಲೆ ಹಪ್ತಾ ಎಲ್ಲ ಏನು ನಡೀತಾ ಇತ್ತು, ಅವರೆಲ್ಲರೂ ಜೈಲಿಗೆ ಹೋಗಿದ್ದು, ಅದನ್ನು ಸ್ಥಗಿತ ಮಾಡಿದ್ದೆಲ್ಲ ನೋಡಿದರೆ ನಮ್ಮ ಸಂವಿಧಾನದಲ್ಲಿ ಅಂತ ಅದ್ಭುತ ಶಕ್ತಿ ಇದೆ. ಆ ಸಂವಿಧಾನವನ್ನು ಉಳಿಸಿ ನಾವು ಈ ದೇಶವನ್ನು ಉಳಿಸುವಂತಹ ಒಂದು ಅಪೂರ್ವ ಆಹ್ವಾನ ನಮ್ಮ ನಿಮ್ಮೆಲ್ಲರ ಮುಂದೆ ಇದೆ. ಇವತ್ತ ನಮ್ಮ ಸರ್ಕಾರ ದೇಶದ ಸಂಪತ್ತನ್ನ, ಅದು ನೈಸರ್ಗಿಕ ಸಂಪನ್ನು, ಇತರ ಸಂಪತ್ತನ್ನ ಕಾಪಾಡುವಂತಹ ಸಂವಿಧಾನಿಕ ಒಂದು ಜವಾಬ್ದಾರಿ ಏನಿದೆ ಅದನ್ನು ಗಾಳಿಗೆ ತೂರಿ ಯಾವ ರೀತಿ ನಮ್ಮ ಪಬ್ಲಿಕ್ ಸೆಕ್ಟರ್ ಸಾರ್ವಜನಿಕ ಏನೋ ಸ್ವಾಯತ್ತತೆಯ ಕಂಪನಿಗಳನ್ನು ಅತಿ ಕಡಿಮೆ ದರದಲ್ಲಿ ತಮಗೆ ಸಮೀಪ ಇರುವಂತಹ ಅದಾನಿ, ಅಂಬಾನಿ ಇತರರಿಗೆ ಮಾರಾಟ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ. ಈ ಸುಲಿಗೆ ಇದು ನಿಲ್ಲಲೇಬೇಕು. ಮತ್ತು ನಾವು ನೀವೆಲ್ಲರೂ ಈಗೇನು ಇದೊಂದು ಅಭಿಯಾನ ನಡೀತಾ ಇದೆ, ಇದರೊಳಗೆ ಸಕ್ರಿಯವಾಗಿ ಭಾಗವಹಿಸಿ ಜನರನ್ನು ಜಾಗೃತ ಮಾಡಿ ನಮ್ಮ ಪ್ರಜಾಪ್ರಭುತ್ವವನ್ನು, ನಮ್ಮ ಸಂವಿಧಾನವನ್ನು, ಸಂವಿಧಾನದ ಮೌಲ್ಯಗಳನ್ನು ಶತಮಾನಗಳಿಂದ ನಮ್ಮ ಶರಣರು, ಸಂತರು, ಸೂಫಿ ಸಂತರು ಕಾಪಾಡಿಕೊಂಡು ಬಂದಂತಹ ಭಾವೈಕ್ಯತೆಯನ್ನು ಪುನಶ್ಚೇತನಗೊಳಿಸುವ, ಪುನಃಸ್ಥಾಪನೆ ಮಾಡುವಂತಹ ಒಂದು ಮಹತ್ತರ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮುಂದೆ ಇದೆ. ಇನ್ನು ನಾನು ಈ ಕರ್ನಾಟಕದ